ಮಾತಾಡ್ತಾ ಇದ್ದೀನಿ ಪತ್ರಕರ್ತರು. ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯ ಒಂದು ರೀತಿ ಕಿತ್ತೂರು ಅಂತಕ್ಕಂಥದ್ದು ಸಾಕಷ್ಟು ಐತಿಹಾಸಿಕವಾಗಿ ಸಾಕಷ್ಟು ಹೆಸರುವಾಸಿಯಾಗಿದೆ. ಇಂಥ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಕಿತ್ತೂರು ಒಂದು ಪೊಲೀಸ್ ಸ್ಟೇಷನ್ ಒಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಂಕೆ ಹುಬ್ಬಳ್ಳಿ ಉಪ ಪೊಲೀಸ್ ಠಾಣೆ ಅಂತಕ್ಕಂಥದ್ದು ಕಳೆದ ಒಂದು 2 ದಶಕಗಳಿಂದ ಇದೇ ರೀತಿ ಇದೆ. ಆದರೆ ದುರ್ದೈವ ಏನಂದ್ರೆ ದಿನನಿತ್ಯ ಬೆಳೀತಾ ಇರ್ತಕ್ಕಂಥ ಒಂದು ರೀತಿ ಎಂಕೆ ಹುಬ್ಬಳ್ಳಿ ಪಟ್ಟಣಕ್ಕೆ ಪಟ್ಟಣ ಪಂಚಾಯಿತಿ ಐತೆ. ಪಟ್ಟಣ ಪಂಚಾಯಿತಿ ಆಯ್ತು ನಂತರ ಸಾಕಷ್ಟು ಅಂದ್ರೆ ದಿನೇ ದಿನೇ ರಾಷ್ಟ್ರೀಯ ಹೈವೇ ಇದೆ, ಸಾಕಷ್ಟು ಅಪರಾಧ ಪ್ರಕರಣಗಳು ಸಹ ಜಾಸ್ತಿ ಆಗ್ತಾ ಇದೆ. ಮತ್ತೆ ಹಲವು ಮೊದಲೇ ಸೂಕ್ಷ್ಮ ಪ್ರದೇಶ ಬೇರೆ. ಇಂಥ ಸಂದರ್ಭದಲ್ಲಿ ಮೊದಲಿಂದನೂ ಸಹ ಎಂಕೆ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ನ ಒಂದು ರೀತಿ ಕಾನೂನು ಸಮತೋಲನದ ದೃಷ್ಟಿಯಿಂದ ಮತ್ತೆ ಕಾನೂನು ಹತೋಟಿಯ ದೃಷ್ಟಿಯಿಂದ ಇದನ್ನ ಎಂಕೆ ಹುಬ್ಬಳ್ಳಿ ಉಪ ಪೊಲೀಸ್ ಠಾಣೆಯನ್ನ ಮೇಲ್ದರ್ಜೆಗೇರಿಸಿ ಪೊಲೀಸ್ ಸ್ಟೇಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಪದೇ ಪದೇ ಒತ್ತಡ ಹೇರಿದ್ವು. ನಮ್ಮ ಪತ್ರಿಕಾ ಸಮೂಹ ಪದೇ ಪದೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಮತ್ತೆ ಮಾನ್ಯ ಗೃಹ ಸಚಿವರಿಗೆ ಮನವಿ ಕೊಟ್ಟಿತ್ತು. ಆದಾಗ್ಯೂ ಸಹ ಎಲ್ಲ ಒಂದ್ ಕಡೆ ಉಪ ಪೊಲೀಸ್ ಸ್ಟೇಷನ್ ಆಗಿದೆ. ಅದಕ್ಕಾಗಿ ಸಾಕಷ್ಟು ದಿನನಿತ್ಯ ಈಗ ನೋಡಿ, ಈಗ ಆಗಿರ್ತಕ್ಕಂಥ ನಿನ್ನೆ ಮೊನ್ನೆ ಆಗಿರ್ತಕ್ಕಂಥ ಘಟನೆನೇ ಸಾಕ್ಷಿ. ಸೂಕ್ಷ್ಮ ಪ್ರದೇಶದಲ್ಲಿ ಸಾಕಷ್ಟು ಇದಾಗ್ತವೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಸಾರ್ವಜನಿಕರ ಒಂದ್ ರೀತಿ ಒತ್ತಾಯ ಏನಪ್ಪಾ ಅಂತಂದ್ರೆ, ಇಲ್ಲಿ ಒಂದ್ ರೀತಿ ಕಾನೂನು ಹತೋಟಿಯ ದೃಷ್ಟಿಯಿಂದ ಮತ್ತೆ ಈ ಕಡೆ ಭಾಗದ ಪ್ರಾದೇಶಿಕ ಒಂದ್ ರೀತಿ ಕಾನೂನು ಸಮತೋಲನ ದೃಷ್ಟಿಯಿಂದ ಈ ಒಂದು ಉಪ ಪೊಲೀಸ್ ಠಾಣೆನ ಮೇಲ್ದರ್ಜೆಗೇರಿಸಿ ಪೊಲೀಸ್ ಸ್ಟೇಷನ್ ಮಾಡಿದ್ರೆ ಎಲ್ಲ ಒಂದ್ ಕಡೆ ಕಾನೂನು ಒಂದ್ ರೀತಿ ಹತೋಟಿ ಮಾಡ್ಬೋದು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಬನ್ನಿ ವೀಕ್ಷಕರೇ, ಹಾಗಾದ್ರೆ ಈ ಒಂದು ಪೊಲೀಸ್ ಸ್ಟೇಷನ್ ಆಗೋದಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡೋಣ. ಬನ್ನಿ ವೀಕ್ಷಕ.
ರಾಜ್ಯದಲ್ಲಿ ಕ್ರಾಂತಿ ನೆಲ ಕಿತ್ತೂರು ಯಾರಿಗೆ ಗೊತ್ತಿಲ್ಲ ಹೇಳ್ರಿ. ಇಂತಹ ಕ್ರಾಂತಿ ನೆಲ ಕಿತ್ತೂರು ತಾಲೂಕಲ್ಲಿ ಅತ್ಯಂತ ವೇಗವಾಗಿ ದಿನೇ ದಿನೇ ಬೆಳೀತಾ ಇರುವ ಪಟ್ಟಣ ಅಂದ್ರೆ ಇದೇ ನೋಡ್ರಿ, ಎಂಕೆ ಹುಬ್ಬಳ್ಳಿ ಪಟ್ಟಣ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರೋದ್ರಿಂದ ದಿನನಿತ್ಯ ಅಪಘಾತಗಳು ಸೇರಿದಂತೆ ಹಲವು ಪ್ರಕರಣಗಳ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದೆ. ಇನ್ನು ಪ್ರಾದೇಶಿಕವಾಗಿಯೂ ಕೂಡ ಈ ಉಪ ಪೊಲೀಸ್ ಠಾಣೆ ತುಂಬಾ ದೊಡ್ಡದಿದ್ದು ಮೊದಲಿನಿಂದಲೂ ಕಿತ್ತೂರು ಪೊಲೀಸ್ ವ್ಯಾಪ್ತಿಗೆ ಬರ್ತಾ ಇದ್ದು ಅಪರಾಧ ಪ್ರಕರಣಗಳು ಸಂಭವಿಸಿದೆ. 18 ಕಿಲೋಮೀಟರ್ ದೂರದಲ್ಲಿ ಇರುವ ಕಿತ್ತೂರು ಪೊಲೀಸ್ ಠಾಣೆಗೆ ಹೋಗಿ ಪ್ರಕರಣ ದಾಖಲಿಸಬೇಕಾಗುತ್ತೆ. ಇನ್ನು ಮಲಪ್ರಭಾ ನದಿಯು ಕೂಡ ಈ ಪಟ್ಟಣದ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಇಲ್ಲಿಯ ತನಕ ಹಲವಾರು ಅನಾಹುತಗಳು ದಿನನಿತ್ಯ ಸಂಭವಿಸ್ತಾ ಇದೆ. ಇನ್ನು ಸರ್ಕಾರ ಇತ್ತೀಚೆಗೆ ರಾಮದುರ್ಗ ತಾಲೂಕಿನ ಸುರಿವಾನ ಉಪ ಪೊಲೀಸ್ ಠಾಣೆಯನ್ನ ಮೇಲ್ದರ್ಜೆಗೆ ಏರಿಸಿ ಪೊಲೀಸ್ ಠಾಣೆಯನ್ನಾಗಿ ಮಾಡಿದೆ. ಆದರೆ ಕಳೆದ 6 ವರ್ಷಗಳಿಂದ ಈ ಎಂಕೆ ಹುಬ್ಬಳ್ಳಿ ಉಪ ಪೊಲೀಸ್ ಠಾಣೆಯನ್ನ ಮೇಲ್ದರ್ಜೆಗೆ ಏರಿಸುವಂತೆ ಪದೇ ಪದೇ ಸರ್ಕಾರಕ್ಕೆ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಆದರೆ ಗೃಹ ಇಲಾಖೆ ಮಾತ್ರ ಕ್ಯಾರೆ ಎಂದಿಲ್ಲ. ಮೊದಲೇ ಎಂಕೆ ಹುಬ್ಬಳ್ಳಿ ಪಟ್ಟಣ ರಾಜ್ಯದ ಸೂಕ್ಷ್ಮ ಪ್ರದೇಶಗಳ ಪೈಕಿ ಮುಂದಿದೆ. ಇದರಿಂದ ಕಿತ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಅಧಿಕಾರಿಗಳು, ಸಿಬ್ಬಂದಿಗಳು ಇಲ್ಲಿ ಅನಾಹುತಗಳು ಸಂಭವಿಸಿದರೆ ಅದನ್ನ ತಡೆಗಟ್ಟಲು ಹರಸಾಹಸ ಪಡಬೇಕಾಗಿದೆ. ಮೊದಲೇ ಪೊಲೀಸ್ ಸಿಬ್ಬಂದಿಗಳ ಕೊರತೆಯಿಂದ ಕಂಗೆಟ್ಟಿರುವ ಪೊಲೀಸ್ ಅಧಿಕಾರಿಗಳು ಇಲ್ಲಿ ಪರಿಸ್ಥಿತಿ ಗಂಭೀರವಾದಾಗ ಬಂದೋಬಸ್ತ್ ಮಾಡಲು ಪ್ರತಿ ಬಾರಿಯೂ ಕೂಡ ಸುತ್ತಮುತ್ತಲ ಪೊಲೀಸ್ ಠಾಣೆಗಳ ಅಧಿಕಾರಿಗಳು ಸಿಬ್ಬಂದಿಯನ್ನ ನಿಯೋಜನೆ ಮಾಡಬೇಕಾಗುತ್ತೆ. ಇದರಿಂದ ವರ್ಷದಿಂದ ವರ್ಷಕ್ಕೆ ಪೊಲೀಸರಿಗೆ ತುಂಬಾನೇ ತಲೆನೋವಾಗಿ ಮಾರ್ಪಟ್ಟಿದೆ. ಆದ್ದರಿಂದ ಇಂದು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಭೇಟಿ ಕೊಟ್ಟು ಪಟ್ಟಣದಾದ್ಯಂತ ಸಂಚಾರ ಮಾಡಿ ಸಮಗ್ರವಾಗಿ ವರದಿ ತಯಾರಿಸಿ ರೈತಪರ ಹೋರಾಟಗಾರ ಧರ್ಮರಾಜು ಗೌಡ್ರು ಹೇಳಿಕೆ ಪಡೆದು ಉತ್ತರ ವಲಯದ ಪೊಲೀಸ್ ಐಜಿಪಿ ಅಧಿಕಾರಿಗಳು ಆದ ವಿಕಾಸ್ ಕುಮಾರ್ ವಿಕಾಸ್ ಅವರಿಗೆ ಕರೆ ಮಾಡಿ ಈ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಿ ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಎಂಕೆ ಹುಬ್ಬಳ್ಳಿ ಉಪ ಪೊಲೀಸ್ ಠಾಣೆನ ಮೇಲ್ದರ್ಜೆಗೇರಿಸಿ ಪೊಲೀಸ್ ಸ್ಟೇಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ವಿಶೇಷವಾಗಿ ಸಾಕಷ್ಟು ರೈತ ಸಂಘಗಳು ಸಹ ಒತ್ತಾಯ ಮಾಡಿದವೆ. ಈ ಒಂದು ಇದಕ್ಕೋಸ್ಕರ ಒಂದ್ ರೀತಿ ನೇಗಿಲ ಯೋಗಿ ಒಂದ್ ರೀತಿ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಧರ್ಮರಾಜ್ ಗೌಡ್ರು ಈ ಬಗ್ಗೆ ಏನ್ ಹೇಳ್ತಾರೆ ಬಗ್ಗೆ ಕೇಳೋಣ. ಸರ್ ನಮಸ್ತೆ. ಹೇಳಿ ಸರ್, ವಿಶೇಷವಾಗಿ ಒಂದ್ ರೀತಿ ಎಂಕೆ ಹುಬ್ಬಳ್ಳಿ ಅಂತಕ್ಕಂಥದ್ದು ಅತ್ಯಂತ ಸೂಕ್ಷ್ಮ ಪ್ರದೇಶ, ಪ್ರಮುಖ ಪ್ರದೇಶ, ಸಾಕಷ್ಟು ದಿನೇ ದಿನೇ ಬೆಳೀತಾ ಇದೆ, ಪಟ್ಟಣ ಪಂಚಾಯತಿ ಆಗಿದೆ. ಇದನ್ನ ಉಪ ಪೊಲೀಸ್ ಸ್ಟೇಷನ್ ಇದೆ, ಇದನ್ನ ಮೇಲ್ದರ್ಜೆಗೇರಿಸಬೇಕು ಅಂತ ಒಂದ್ ರೀತಿ ಒತ್ತಾಯ ಇದೆ.
ಭಾಳ ಚಲೋ ಅಂತ ವಿಚಾರ. ಯಾಕಪ್ಪ ಅಂತಂದ್ರೆ ಪಟ್ಟಣ ಪಂಚಾಯತಿ ಆಗಿ ಭಾಳ ವರ್ಷ ಆಗೈತಿ. ಇದೇನಾದರೂ PSI post ಠಾಣೆ ಆತಂತಂದ್ರೆ ಇಲ್ಲೆಲ್ಲ ವಾಸಿಗಳ್ಗ ಪದೇ ಪದೇ ಕಿತ್ತೂರ್ಗ ಹೋಗಾಕ ಬರಾಕ, ಬೈಲಂಗಲ್ಗೆ ಹೋಗಾಕ ಬರಾಕ ಭಾಳ ಅನನುಕೂಲ ಆಗೈತಿ. ಅದ್ರ ಸಂಬಂಧ ಇಲ್ಲಿ ಆತಂತಂದ್ರೆ ಇಲ್ಲೇನ ಸ್ಟೇಷನ್ದಾಗ ಎಲ್ಲ ಪ್ರಕರಣಗಳು ಬಗೆಹರಿಸ್ಕೊಳಕ ಭಾಳ ಅನುಕೂಲದ ವಿಚಾರ ಐತಿ. ಯಾಕಪ್ಪ ಅಂತಂದ್ರೆ ಇದು ಪಟ್ಟಣ ಪಂಚಾಯತಿ ಆಗಿ ಬೇರೆ ಎಲ್ಲ ಕಡೆ ನೋಡಕತ್ರ ಪ್ರತಿಯೊಂದು ಪಟ್ಟಣ ಪಂಚಾಯತಿಗೂ ಒಂದು ಸ್ಟೇಷನ್ ಇರ್ತೈತಿ, ಒಂದು ಅವಶ್ಯಕತೆಯ ವಿಚಾರ. ಅದ್ರ ಸಂಬಂಧ ಏನು ಮಾಡೋದೈತಿ, ಇದನ್ನ ಕೂಡಲೇ ಎಲ್ಲ ರೈತರ ಸಮಸ್ಯೆ ಇರ್ಬೋದು, ಯಾವುದೋ ಒಂದು ಪ್ರಕರಣಗಳಿರ್ಬೋದು, ಇತ್ಯರ್ಥ ಆಗ್ಬೇಕಂದ್ರೆ ಇಲ್ಲಿ ಒಂದು ಠಾಣೆಯಾದ ಅವಶ್ಯಕತೆ ಐತಿ. ಅದಕ್ಕೆ ಮೇಲಾಧಿಕಾರಿಗಳು ಮತ್ತು ಸರ್ಕಾರ ಸಂಬಂಧಪಡ್ತಕ್ಕಂಥ ಗೃಹ ಮಂತ್ರಿಗಳು, ಏನು ಉಸ್ತುವಾರಿ ಮಂತ್ರಿಗಳು ಗಮನ ಹರಿಸಿ ಈ ಒಂದು MK ಹುಬ್ಬಳ್ಳಿನ ಒಂದು ಏನು ಹೊರಠಾಣೆ ಐತಿ, ಇದನ್ನ ಒಂದು ಠಾಣೆಯಾಗಿ ಒಂದು ಮೇಲ್ದರ್ಜೆಗೇರಿಸ್ಬೇಕಾಗೈತಿ. ಇದು ಅವಶ್ಯಕತೆಯ ಒಂದು ವಿಚಾರ, ಅವಶ್ಯಕತೆ ವಿಚಾರ. ಯಾಕಂದ್ರೆ ಅವೇ ಇರೋದ್ರಿಂದ ಹಲವಾರು ಪ್ರಕರಣಗಳು ಇಲ್ಲಿ ನಡೀತಾ ಇರ್ತಾವ. ಇಲ್ಲಿ ಸುತ್ತಮುತ್ತ ಹಳ್ಳಿಗಳನ್ನು ಕೂಡ ಸೇರಿಸ್ಕೊಂಡು ಇದೊಂದು ಠಾಣಾವನ್ನು ಮೇಲ್ದರ್ಜೆಗೇರಿಸ್ಬೇಕಂತೇಳಿ ಏನು ವಾಹಿನಿ ಮುಖಾಂತರ ನಾವು ವಿನಂತಿ ಮಾಡ್ಕೊಂತೀವಿ.
ಒಂದು ಅಭಿಪ್ರಾಯ ತಗೊಳ್ಳಿಕ್ಕೆ ಕಾಲ್ ಮಾಡಿದ್ದೆ.
ಏನು ಏನಂತ?
ಈಗ ತಮ್ಮ ಒಂದು ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸುರೇಬಾನ್ಗೆ ಹೊಸ ಪೊಲೀಸ್ ಸ್ಟೇಷನ್ ಮಂಜೂರಾಯ್ತು ಸರ್, ಸಿಬ್ಬಂದಿಗಳು ನಿಯೋಜನೆ ಮಾಡಿದ್ರಿ.
ಹ್ಞೂ
ಆದ್ರೆ ಈ ಕಿತ್ತೂರು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದ್ ರೀತಿ MK Hubballi ಮತ್ತೆ ಖಾನಾಪುರದ ಜಾಂಬೋಟಿದು ತುಂಬಾ ಇದಿದೆ ಸರ್, ತುಂಬಾ ರಿಕ್ವೈರ್ಮೆಂಟ್ ಇದೆ, ಸಾಕಷ್ಟು ಕ್ರೈಮ್ ರೇಟ್ ಇದೆ, ಮೊದ್ಲಿಂದನೂ ಪ್ರಪೋಸಲ್ ಇದೆ ಸರ್. ಹಾಗಾಗಿ ಅದ್ರ ಬಗ್ಗೆ ಒಂದು
ಒಂದೇ ನಿಮಿಷ, ಒಂದೇ ನಿಮಿಷ. ಇದು ಎಲ್ಲ ಕೆಲಸ SP ಅವ್ರದ್ದು ಇರೋದು. ಈ ಡಿಸಿಷನ್ ಈ ಸಂದರ್ಭದಲ್ಲಿ ಅವ್ರು ತಗೊಳ್ತಾರೆ.
ಹಾಂ ಸರ್,
ಸೊ ಈ ಸಂದರ್ಭದಲ್ಲಿ ನಿಮಗೆ ಏನಾದರೂ ಡಿಸಿಷನ್ ಅಥವಾ ಏನಾದರೂ ಇನ್ಫಾರ್ಮೇಶನ್ ಒಪಿನಿಯನ್ ಬೇಕಿದ್ರೆ ಅವ್ರಿಗೆ ಕೇಳಿ.
ಹಾಂ ಸರ್. ಸರ್ ಅವ್ರಿಗೆ ಮನವಿ ಕೊಟ್ಟಿದ್ದೆ ಸರ್ ನಾನು.
ಮಾತಾಡಿ ನೀವು ಅವ್ರಿಗೆ ಸೇರಿಬಿಟ್ಟು ಭೇಟಿಯಾಗ್ಬಿಟ್ಟು ಮಾತಾಡಿ ಅವ್ರಿಗೆ.
ಸರ್, ಮನವಿ ಕೊಟ್ಟಿದ್ದೆ, ಮಿನಿಸ್ಟ್ರಿಗೆಲ್ಲ ಮನವಿ ಕೊಟ್ಟಿದ್ದೆ ಸರ್.
ಬಟ್ ಇದರಲ್ಲಿ
ಹಾಗಾಗಿ ತಾವು ಸ್ವಲ್ಪ ಪರಿಶೀಲನೆ.
ಈಗ ನೋಡಿ ನೋಡಿ ನೋಡಿ, ನಾವು ನಮ್ ಏನಿದೆ ಇದು ನಮ್ಮದು ರುಟೀನ್ ಕೆಲಸ, ಡೈಲಿ ಕೆಲಸ ಇಲ್ವಾ?
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್,
ಇದು ಬರೀ ಒಂದು ಜಿಲ್ಲೆದು ಅಲ್ಲ, ಇದು 5 ಜಿಲ್ಲೆದು ನಮ್ಮದು ರುಟೀನ್ ಕೆಲಸ.
ಹೌದು ಸರ್, ಉತ್ತರ ವಲಯ ಸರ್ ತಮ್ಮದು.
ನಾವು ಮಾಡ್ತಾನೆ ಇರ್ತೀವಿ.
ಹಾಂ ಹಾಂ ಸರ್,
ಕಂಟಿನ್ಯೂಸ್ ವರ್ಕ್ ಇರುತ್ತೆ ಇದರಲ್ಲಿ.
ಹಾಂ ಸರ್,
ಸೊ ಇದು ಒಂದು ಈಗ ಗಮನಕ್ಕೆ ಬಂದಿದೆ ಆ ಥರ ಏನಿಲ್ಲ, ಎಲ್ಲ ಗಮನಕ್ಕೆ ಇದೆ.
ಹಾಂ ಹಾಂ ಸರ್.
ನಾನು ಹೇಳ್ತಾ ಇದ್ದೀನಿ, ಸ್ಪೆಸಿಫಿಕ್ ಆಗಿ ಈ ಸಂದರ್ಭದಲ್ಲಿ ಏನೋ ಒಪಿನಿಯನ್ ಬೇಕಿದ್ರೆ ನೀವು SP ಅವ್ರು ಕೇಳಿ.
ಇಲ್ಲ, ಒಪಿನಿಯನ್ plus ನಿಮ್ಮ ಗಮನಕ್ಕೆ ತಗೊಬಂದಿದ್ದೀವಲ್ಲ ಸರ್, ಅದಕ್ಕೋಸ್ಕರ ತಾವೇನಾದ್ರು ಮೇಲಾಧಿಕಾರಿಗಳಿಗೆ.
Okay, good that you brought to my knowledge. ನನ್ನ ಗಮನಕ್ಕೆ ತಂದಿದ್ರೆ ಆಯ್ತು, fine, thank you.
ಹಾಂ ಹಾಂ ಸರ್, ನೋಡಿ ಸರ್, ಪ್ಲೀಸ್ ಸರ್, ದಯವಿಟ್ಟು.
Okay okay
Okay sir, okay, MK Hubballi Jamboti sir.
okay okay.
Okay sir, okay, thank you sir. ಉಪ ಪೊಲೀಸ್ ಸ್ಟೇಷನ್ಗಳಿದ್ದಾವೆ.
ತಾಜಾ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.
TV24 ನ್ಯೂಸ್ಗೆ.